ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಉಚಿತ ಸಾಮೂಹಿಕ ವಿವಾಹವನ್ನು ಸಂಪನ್ನ. ಉಚಿತ ಸಾಮೂಹಿಕ ವಿವಾಹವನ್ನು ವಾರ್ತೆಯ ವಿವರ. ಕಲಘಟಗಿ ಪಟ್ಟಣದಲ್ಲಿ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಉಚಿತ ಸಾಮೂಹಿಕ ವಿವಾಹ ಜರುಗಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಘಟಕ ಕಲಘಟಗಿ ಅಧ್ಯಕ್ಷ ಶರೀಫ್ ಹರಿಜನ್ ಮಾತನಾಡಿ, ಪದಾಧಿಕಾರಿಗಳು ತಮ್ಮ ಸಮಾಜದ ಬಡ ಕುಟುಂಬಗಳಿಗೆ ಸಹಾಯ ಒದಗಿಸುವ ಮೂಲಕ ಇಂತಹ ಉಚಿತ ಸಾಮಾಜಿಕ ವಿವಾಹವನ್ನು ಮಾಡುತ್ತಿದ್ದೇವೆ. ಸಾಮೂಹಿಕ ವಿವಾಹ ಮಾಡಿಕೊಟ್ಟ ಪ್ರತಿಯೊಂದು ಜೋಡಿಯು ಮುಂದೆ ತಮ್ಮ ದಾಂಪತ್ಯ ಜೀವನವನ್ನು ಸುಖದಿಂದ ನಡೆಸಿ ಸಮಾಜದ ಕೀರ್ತಿ ತರಲಿ ಎಂದರು. ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ಕಾದ್ರೋಳ್ಳಿ, ರಾಜ್ಯ ಗೌರವಾಧ್ಯಕ್ಷ ಬಸವರಾಜ್ ಮಾರಡಗಿ, ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಲಗಮ್ನವರ್, ಗೌರವಾಧ್ಯಕ್ಷ ಶರಣಪ್ಪ ಹೊಸಮನಿ, ಹನುಮಂತಪ್ಪ ಹುಜನ್, ಯಲ್ಲಪ್ಪ ಹುಲಮನಿ, ಬಸವರಾಜ್ ಕಟ್ಟಿಮನಿ, ಬಸವರಾಜ್ ಮಾದರ್, ಯಲ್ಲಪ್ಪ ಮೇಲಿನಮನಿ, ಹುಳುವಪ್ಪ ಬದರಳ್ಳಿ, ಚಂದ್ರಕಾಂತ್ ನಡುವಿನಮನಿ, ಆನಂದ ಮೇತ್ರಿ, ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ಫಕೀರ್ಗೌಡ ದೊಡ್ಡಮನಿ, ಮಂಜುನಾಥ್ ಮಾದರ್ ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, ವರದಿಗಾರರು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ, ಕಲಘಟಗಿ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.